ಅಣ್ಣ, ಸ್ವಲ್ಪ ಸೈಡ್ ಗಣ.
ಟಿ.ಎ.ಪಿ.ಸಿ.ಎಂ.ಎಸ್. ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ ಪಕ್ಷ ಇವತ್ತು ಇಲ್ಲಿ ಅಧಿಕಾರ ಚುಕ್ಕಾಣಿಯನ್ನು ಹಿಡಿದಿದೆ. ಶ್ರೀಮತಿ ಮೀನಾಕ್ಷಮ್ಮ ಚಂದ್ರಪ್ಪನವರು ಉಪಾಧ್ಯಕ್ಷರಾಗಿ, ಈ ಆನಾ ಹರೀಶ್ ಅವರು ಈ ದಿನ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಇವತ್ತು ನಾವು ಮೊದಲ ಬಾರಿಗೆ ಟಿ.ಎ.ಪಿ.ಸಿ.ಎಂ.ಎಸ್. ಅಧಿಕಾರ ಹಿಡ್ಕೊಂಡಿದ್ದೇವೆ. ನಮಗೆ ಏನು ಕಳೆದ ತಾರೀಕು ಚುನಾವಣೆ ನಡೆದಿತ್ತು, ಆ ಚುನಾವಣೆಗಳಲ್ಲಿ ಸ್ವಲ್ಪ ಮತಗಳ ಅಂತರದಿಂದ ಇವತ್ತು ನಮಗೆ ಆ ಮೆಂಬರ್ಸನ್ನು ಹೆಚ್ಚಾಗಿ ಆಯ್ಕೆ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಇಷ್ಟೇ, ಟಿ.ಎ.ಪಿ.ಸಿ.ಎಂ.ಎಸ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ನಾನಾ ರೀತಿ ನಮ್ಮ ಮುಖಂಡರು ಯಾರೂ ಕೂಡ ಅಲ್ಲಿ ಷೇರುಗಳನ್ನು ಮಾಡಿರಲಿಲ್ಲ. ನಾನು ಕೂಡ ಕಳೆದ 13 ವರ್ಷಗಳಲ್ಲಿ ಯಾವತ್ತೂ ಕೂಡ ಟಿ.ಎ.ಪಿ.ಸಿ.ಎಂ.ಎಸ್ ಕಡೆ ತಲೆ ಕೂಡ ಹಾಕಿಲ್ಲ, ಕಾಲು ಇಟ್ಟಿಲ್ಲ, ಆ ವಿಚಾರಕ್ಕೆ ಹೋಗಿಲ್ಲ. ಕಡೆ ಗಳಿಗೆಯಲ್ಲಿ ಚುನಾವಣೆ ಮಾಡಲೇಬೇಕು ಅಂತ ಬಂದಾಗ ನಮ್ಮ ಪಕ್ಷದ ಮುಖಂಡರು ತೀರ್ಮಾನ ಮಾಡಿ ನಾವು ಅಭ್ಯರ್ಥಿಗಳು ಹಾಕಲೇಬೇಕು ಅಂದಾಗ ಕೇವಲ 3 ದಿವಸದಲ್ಲಿ ನಾವು ಅಭ್ಯರ್ಥಿಗಳು ಹಾಕಿದ್ರಿಂದ ಅದು ಕೂಡ ಕೆಲವು ಮತಗಳಿಂದ ನಾವು ಸೋತಿದ್ದೇವೆ. ಈ ಯಾರು ಸೋತಿಲ್ಲ. ಇನ್ನು 50 ವೋಟ್ ಬಂದಿದ್ದರೆ ಎಲ್ಲ ಮತ ನಾವು ಗೆಲ್ತೀವಿ. ಅದಕ್ಕೆ ಅವತ್ತು ನೋಡಿದ್ವಿ ನಾವು, ವಿಜಯೋತ್ಸವ ಆಚರಣೆ ಮಾಡಿ ಏನೋ ದಿಕ್ಸೂಚಿಯಾಗಿದೆ, ಏನೇನೋ ಆಗ್ಬಿಟ್ಟಿದೆ, ಆಯಿತು, ಅವೆಲ್ಲ ಕೂಡ ಮಾತಾಡಿದ್ವಿ. ನಿಮ್ಮ ಗೆಲುವಾಗಿದ್ದು ಕೇವಲ 8ನೇ ನಂಬರ್ ಬೂತಲ್ಲಿ 1 ಗ್ರಾಮ 2 ಗ್ರಾಮದಿಂದ ಯಾರು ಶೇರ್ ಮಾಡಿದ್ರು ಅವರು ಮತಗಳನ್ನು ಹಾಕ್ಸಿದ್ದು ಗೆಲುವಾಯ್ತೆ ಹೊರತು ನೀವೇನು ಎಲ್ಲರೂ ಓಟ್ ತಗೊಂಡು ಗೆದ್ದು ಬಿಡಲಿಲ್ಲ. ಇದು ಒಂದು ಕಡೆ ಆದರೆ, ಎರಡನೇದಾಗಿ ಇವತ್ತು ಟಿ.ಎ.ಪಿ.ಸಿ.ಎಂ ಇದೆಲ್ಲ ಮಹಾನ್ ಭಾವರು ಇಷ್ಟೊತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ರು, ನೋಡ್ತಾ ಇದ್ದೀನಿ ನಾನು. ಸಂತೋಷ. ನಮಗೆ ಸರ್ಕಾರ ಇದೆ ನಿಜ. ನೀವು ನಮ್ಮ 5 ಜನ ಚುನಾಯಿತರಾಗಿರ್ತಕ್ಕಂಥ ಮೆಂಬರ್ಗಳನ್ನ ಸೆಳ್ಕೊಂಡು ಇವತ್ತು ಅಧಿಕಾರ ಚುಕ್ಕಾಣಿ ಹಿಡಿಯಬೇಕು ಅಂತ ಎಷ್ಟು ಸರ್ಕಸ್ ಮಾಡಿದ್ರೆ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ. ಆದರೆ ನಾವು ನೀವು ಅದ್ದೂರಿಯಾಗಿ ಮಾಡ್ತೀರಿ, ನಮಗೆ ಶಕ್ತಿ ಇಲ್ಲ. ನಾವು ಸಾಧಾರಣವಾಗಿ ತಕ್ಕ ಮಟ್ಟದಲ್ಲಿ ಗೆದ್ದಾಗ ಬೀಗಿಲ್ಲ, ಸೋತಾಗ ಕುಗ್ಗಿಲ್ಲ. ನಾವು ನಾವು ಆಡಂಬರ ಪ್ರಚಾರಗಳನ್ನು ಮಾಡ್ಕೊಳ್ಳೋದಿಲ್ಲ. ಆಡಂಬರ ಪ್ರಚಾರ ಮಾಡಿಕೊಂಡು ನಮ್ಮ ಕಾಲಿಗೆ ನಾವು ನಮಸ್ಕಾರ ಮಾಡಿಕೊಂಡು 100 ವರ್ಷ ಆಯುಷ್ಯ ಅಂದ್ಕೊಂಡ್ರೆ ಅದು ತಪ್ಪಾಗ್ತದೆ. ಆಯುಷ್ ಯಾರು ಕೊಡಬೇಕು? ಹಿರಿಯರ ಆಶೀರ್ವಾದ ಮಾಡಬೇಕು, ಆ ಭಗವಂತ ಆಯುಷ್ಯ ಕೊಡಬೇಕು. ಇದನ್ನು ಹೊರತುಪಡಿಸಿದರೆ ನಾವಾಗ ನಾವೇ ಏನೋ ಆಗ್ಬಿಡ್ತೀವಿ ಅಂದ್ಕೊಳ್ತಕ್ಕಂಥದ್ದು ಬಹುಶಃ ನಮ್ಮ ಭ್ರಮೆ ಅಂತ ನಾನಾದರೂ ಮಾಡ್ತೇನೆ. ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು, ಗೃಹಮಂತ್ರಿ ಆಗಿರ್ತಕ್ಕಂಥ ಪರಮೇಶ್ವರ್ ಅವರು, ಮಹದೇವಪ್ಪನವರು, ಕೃಷ್ಣ ಬೈರೇಗೌಡರು ಎಲ್ಲ ಕೂಡ ಸಮರ್ಥರಾಗಿ ಇವತ್ತು ಒಂದು ಆಳ್ವಿಕೆಯನ್ನು, ಆಡಳಿತವನ್ನು ಮಾಡ್ತಾ ಇದ್ದೇವೆ. 4 ಗ್ಯಾರಂಟಿ, 5 ಗ್ಯಾರಂಟಿ ಕೊಡೋದ್ರ ಮುಖಾಂತರ ಪ್ರತಿಯೊಂದು ಕುಟುಂಬ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಮಹಿಳೆಯರಿಗೆ, ಬಡವರಿಗೆ ಸರ್ಕಾರ ಸೌಲಭ್ಯಗಳು ಇವತ್ತು ಸಿಗ್ತಾ ಇದೆ. ಅದರೊಟ್ಟಿಗೆ ಯಾವುದೇ ಕೂಡ ಹಗರಣಗಳು ಮಾಡಿಲ್ಲ. ಈ ರೀತಿಯಾಗಿರ್ತಕ್ಕ ಸರ್ಕಾರದಲ್ಲಿ ಇವತ್ತು ತಾವು ಬಿಜೆಪಿ ಅವರು ಸುಮ್ಮನೆ ಹಾಕ್ತಾ ಇಲ್ಲ, ನಾವೇ ಸೃಷ್ಟಿ ಮಾಡ್ತೀವಿ, ಮುಂದಿನ ಮುಖ್ಯಮಂತ್ರಿ ಅವ್ರು ಹಾಗೆ ಮಾಡಿದ್ರು, ನಿಮ್ಗೆ ಯಾಕೆ ಸ್ವಾಮಿ? ನಮ್ಮನೆ ಸಂಸಾರ, ನಮ್ಮ ಹೈಕಮಾಂಡ್ ಇದೆ, ನಮ್ಮದು ಮೆಜಾರಿಟಿ ಪಕ್ಷ ಇದೆ, ನಮ್ಮ ಹೈಕಮಾಂಡ್ ತೀರ್ಮಾನ ಸಮರ್ಥವಾಗಿದೆ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಯಾವತ್ತು ಯಾರು ಮುಖ್ಯಮಂತ್ರಿ ಮಾಡಬೇಕು ಅಂತ. ನಿಮಗೆ ಯಾಕ್ರಿ ಹೊಸ ಬರೀ? ಹಿಂದೆ ಈ ಟಿ.ಎ.ಪಿ.ಸಿ.ಎಂ.ಎಸ್. ಮಹಾನುಭಾವರೊಬ್ಬರು ಕಳೆದ ಬಾರಿ ಅಧ್ಯಕ್ಷರಾಗಿದ್ದರು. ಇವತ್ತು 2 ಕೋಟಿ 40 ಲಕ್ಷ ರೂಪಾಯಿಗಳನ್ನು ಆಸ್ತಿಗಳನ್ನು ಮಾರಿ ಸೊಂಡ್ರಪಾಳ್ಯ ಭೇದ ಮಾಡಿರ್ತಕ್ಕಂಥ ಕ್ಯಾಶ ಮಾಡಿರ್ತಕ್ಕಂಥ ಇವತ್ತು ಟಿ.ಎ.ಪಿ. ಆಸ್ತಿಯನ್ನು ಮಾರಿ ಇವತ್ತು ನೀವು 2 ಕೋಟಿ 40 ಲಕ್ಷ ಮಾಡಿ ಖರ್ಚು ಮಾಡಿದ್ರಲ್ಲ, ಅದನ್ನ ಏನು ಮಾಡಿದ್ರಿ ನೀವು? ಕೇವಲ ಅದು ಇಲ್ಲಿಗಲ್ ಆಗಿ ಯಾವುದೇ ಅನುಮೋದನೆ ಇಲ್ಲದೆ ಒಂದು ಅಂಗಡಿಯನ್ನು ಕಟ್ಟಿದ್ರೆ ಅದಕ್ಕೆ 89 ಕೋಟಿ ರೂಪಾಯಿ ಲೆಕ್ಕ ತೋರಿಸಿದ್ರಿ. ಏನಪ್ಪ ರೈತರು ಮಾಡೋ ಕೊಡುಗೆ ನಿಮ್ಮದು? ಘಟಾನುಘಟಿಗಳೇ ಎಲ್ಲ 2 ಬಾರಿ 3 ಬಾರಿ ಅಧ್ಯಕ್ಷರಾಗಿ ಇಲ್ಲಿ ಸರ್ವೆ ಮಾಡಿದಿರಲ್ಲ, ಏನು ನಿಮ್ಮ ಕೊಡುಗೆ? ರೈತರಿಗೆ ಕೊಡುಗೆ ನಿಮ್ಮದು? ಎಷ್ಟು ಜನ ಸಾಲ ಕೊಟ್ಟಿದ್ದೀರಿ, ಎಷ್ಟು ಜನ ಸಬ್ಸಿಡಿ ಮಾಡಿದ್ದೀರಿ? ಏನೂ ಇಲ್ಲ. ಇವತ್ತು ಈ ಮನೆ ಇದೆಯಲ್ಲ ಟಿ.ಎ.ಪಿ.ಸಿ.ಎಂ.ಸಿ. ಗುಡಿಸಿ ಗುಂಡಾಂತರ ಮಾಡಿ ನೀಟಾಗಿ ಸೋಪ್ ಹಾಕಿ ತೊಳೆದಿಟ್ಟಿದ್ದೀರಿ.
ಅಚೀವ್ ಮಾಡಿದ್ದೀರಾ. ಇವತ್ತು 60-70 ಲಕ್ಷ ಬಾಕಿ ಇಟ್ಟು ಇದ್ರ ಮಹಾನ್ ಭಾವರು ನಿಮ್ಮ ಆಡಳಿತ ಅಧಿಕಾರದಲ್ಲಿ. ಇದು ನಾನು ಮಾಡಿಲ್ವೇ? ಅದನ್ನು ಅನಗತ್ಯವಾಗಿ ಇವತ್ತು ಏನು ನೀವೆಲ್ಲ ತಪ್ಪುಗಳು ಮಾಡೋದು, ಗೂಬೆ ಕೂರಿಸೋದು ಕಾಂಗ್ರೆಸ್ ಮೇಲೆ. ಅದು ವಿಶೇಷವಾಗಿ ಇವತ್ತು ಎಂ ನಾರಾಯಣ ಸ್ವಾಮಿ ಮಾಡಿದ್ದಾರೆ, ಎಸ್ ಎನ್ ನಾರಾಯಣ ಸ್ವಾಮಿ ಮಾಡಿದ್ದಾರೆ, ಚಂದ್ರನಾರಾಯಣ ಇದ್ದಾರೆ, ಎಲ್ಲ ಇದ್ದೀವಲ್ಲ. ಪಾಪ ನಿಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ತಡ್ಕೊಳ್ಳಿಕ್ಕೆ. ಒಂದು ಮಾತು ಹೇಳ್ತೇನೆ, ಮುಂದೆ ಈ ಮಣ್ಣಿನ ಮಗ ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಪಕ್ಷದವ್ರ ಹೊರತು ನಿಮ್ಮ ಪಕ್ಷದವ್ರು ಅಲ್ಲ ಸ್ವಾಮಿ. ಏನೇನು ಭವಿಷ್ಯ ಹೇಳಿದಾರಾ? ಡಿ.ಕೆ. ಅಣ್ಣ ಬಂದು ನಿಮ್ಮ ಕಿವಿಯಲ್ಲಿ ಹೇಳಿದ್ರಾ ಮಹೇಶ್ ಅಣ್ಣನಿಗೆ, ಇಲ್ಲ ಇಲ್ಲ ನಾನು ಈ ಸರ್ಕಾರ ಬೀಳಿಸ್ಬಿಡ್ತೀನಿ ಅಂತ? ನೀವು ಜ್ಯೋತಿಷ್ರ? ನೀವು ಭವಿಷ್ಯ ಗೊತ್ತಿದೆಯಾ? ಇದುವರೆಗೂ ಕೂಡ ಇತಿಹಾಸದಲ್ಲಿ ನೀವು ಹೇಳಿರೋ ಭವಿಷ್ಯ ಯಾವುದು ನಿಜ ಆಗಿಲ್ಲ ಅಣ್ಣ. ಹಿಂದೆ ಹೇಳಿದ್ರು ಎಸ್.ಎನ್. ನಾರಾಯಣ ಸ್ವಾಮಿ ಸೋಲ್ಸ್ಬೇಕು ಅಂತ ಜನ ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಆಯ್ತು, ಇದು ಎರಡು ಚುನಾವಣೆ ಹೇಳಿದ್ರಿ, ಯಾರಕ್ಕಾದ್ರ ಜನ? ಎಸ್.ಎನ್. ನಾರಾಯಣ ಸ್ವಾಮಿ ಕಾದ್ರ. ಯಾಕಂದ್ರೆ ಎಸ್.ಎನ್. ನಾರಾಯಣ ಸ್ವಾಮಿ ಆಗಲಿ ನಮ್ಮೊಟ್ಟಿಗೆ ಯಾರು ಕೂಡ ಸಮಾಜಘಾತಕರಲ್ಲ, ಬಜಾರಲ್ಲಿ ರೋಲ್ ಕಾಲ್ ಮಾಡೋರಲ್ಲ. ಬಜಾರಲ್ಲಿ ಅಧಿಕಾರ ಇದ್ದಾಗ ರೋಲ್ ಕಾಲ್ ಮಾಡಿ ರೈತರನ್ನ, ವ್ಯಾಪಾರಸ್ಥರನ್ನ ಪೀಡಿಸ್ತಕ್ಕಂಥವ್ರು ನಮ್ಮ ಪಕ್ಷದಲ್ಲಿ ಯಾರೂ ಇಲ್ಲ. ಇದರೊಟ್ಟಿಗೆ ಕಾನ್ಸ್ಟಿಟ್ಯೂನ್ಸಿ ಇತಿಹಾಸವನ್ನು ನೋಡಿದಾಗ ಕಳೆದ 15 ವರ್ಷಗಳಿಂದ ಏನು ಅಭಿವೃದ್ಧಿಯಾಗಿದೆ ಅಂತ ನೀವು ಕಣ್ ತೆಗೆದು ನೋಡ್ಕೊಳ್ಳಿ ಸ್ವಾಮಿ. ನಾವ್ಯಾರು ಬಡವ್ರಿಗೆ ಮೋಸ ಮಾಡಿಲ್ಲ, ರೈತರು ಮೋಸ ಮಾಡಿಲ್ಲ, ಕ್ಷೇತ್ರ ಅಭಿವೃದ್ಧಿ ಮಾಡದೆ ನಾನು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇಲ್ಲ. ದಯಮಾಡಿ ಹೇಳ್ತೀನಿ ನಿಮಗೆ, ವಿರೋಧ ಪಕ್ಷ ಸ್ವಾಗತ ಮಾಡ್ತೀವಿ, ವಿರೋಧ ಮಾಡಿ ಸ್ವಾಗತ ಮಾಡ್ತೀವಿ. ಸ್ವಾಗತವೂ ಕೂಡ ಆರೋಗ್ಯಕರವಾಗಿರಲಿ. ನೀವೇನೇ ಟೀಕೆ ಮಾಡಿದ್ರು ಕೂಡ ಅದನ್ನು ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡ್ತೇವೆ. ಮೊನ್ನೆ ವಿಜಯೋತ್ಸವ ಮಾಡಿದ್ವಿ, ನಾವೇನು ಮಾತಾಡಲಿಲ್ವಲ್ಲ. ಹೌದು, ನಮ್ಮಲ್ಲಿ ಶೇರ್ ಹೋಲ್ಡರ್ಸ್ ಇಲ್ಲ, ಮತ ಕಡಿಮೆ ಬಂದಿದೆ, ನಾವೇ ಒಪ್ಕೊಂಡಿದ್ದೀವಿ. ಆದರೆ ಇವತ್ತು ಹೇಳಿದ್ರಲ್ಲ, ಮುಂದೆ ಅಧಿಕಾರ ಚುಕ್ಕಾಣಿ ಹಿಡಿತೀವಿ, ಈ ಮಾತನ್ನು ಭಾಳ ವರ್ಷದ ಕೇಳ್ತಾನೆ ಇದ್ದೀನಿ. ಹಾಗಾಗಿ ಇವತ್ತೇನು ಈ ಖಾಲಿ ಮನೆಯಲ್ಲಿ ಕಾಂಗ್ರೆಸ್ಗೆ ಕೀಲಿಯನ್ನು ಕೊಟ್ಟಿದ್ದೀರಿ. ಇವತ್ತು ಈ ಖಾಲಿ ಮನೆ, ಇಲ್ಲಿ ಏನೂ ಇಲ್ಲ. ಇವತ್ತು ಗೊಬ್ಬರ ತರಬೇಕಂದ್ರೂ ಕೂಡ ಇಲ್ಲಿ ಯಾರಾದರೂ ಬಂಡವಾಳಕ್ಕೆ ತರಬೇಕು. ಇಂಥ ಸಂದರ್ಭದಲ್ಲಿ ಟಿ.ಎ.ಪಿ.ಸಿ.ಎಂ.ಎಸ್. ಇತಿಹಾಸದಲ್ಲಿ ನಮ್ಮೆಲ್ಲ ಮುಖಂಡರು ತೀರ್ಮಾನ ಮಾಡಿ ಒಬ್ಬ ಹೆಣ್ಣು ಮಗಳನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಇದು ಕಾಂಗ್ರೆಸ್ನ ಗುಣ.
ನಿಮ್ಗೆ ಆ ತಾಕತ್ತಿದ್ಯಾ? ಯಾವಾಗ ಅಧಿಕಾರ ಬರಲಿ ನೀವೇ ಬೇಕು. ನಾವು ಹಾಗಲ್ಲ, ಸರ್ವ ಜನಾಂಗ ಪ್ರಿಯರು ಕಾಂಗ್ರೆಸ್ನವರು. ಹಾಗಾಗಿ ಇವತ್ತು ಒಬ್ಬ ಹೆಣ್ಣು ಮಗಳಿಗೆ, ಒಬ್ಬ ಗೌಡರ ಹೆಣ್ಣು ಮಗಳನ್ನ ಇವತ್ತು ನಾವು ಟಿ.ಎ.ಪಿ.ಎಸ್.ಎಂ.ಎಸ್ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಇತಿಹಾಸದಲ್ಲಿ ಯಾವತ್ತೂ ಕೂಡ ಪರಿಶಿಷ್ಟ ಜಾತಿಯವರನ್ನೇ ನೀವು ಪರಿಗಣನೆ ಮಾಡಲೇ ಇಲ್ಲ. ಒಬ್ಬ ವಿದ್ಯಾವಂತ ಪರಿಶಿಷ್ಟ ಜಾತಿ ಯುವಕರನ್ನ ಇವತ್ತು ಉಪಾಧ್ಯಕ್ಷ ಮಾಡಿದ್ದೀವಿ. ಇದು ನಮ್ಮ ಗುಣ, ಸರ್ವರು ಸಮಪಾಲು ಅಂತ. ಇದು ನಮ್ಮ ಗುಣ. ಮುಂದಿನ ತೀರ್ಮಾನಗಳಲ್ಲಿ ಕೂಡ ನಾವು ಎಲ್ಲ ಜಾತಿಯವರ ವಿಶ್ವಾಸ ತಗೊಂಡು ನಮಗೆ ಈ ಜನತೆಯ ವಿಶ್ವಾಸ ಇದೆ. ಬಂಗಾರಪೇಟೆ ತಾಲೂಕು ಜನತೆಗೆ ಎಸ್.ಎನ್. ನಾರಾಯಣ ಸ್ವಾಮಿ ಏನು, ಕಾಂಗ್ರೆಸ್ ಪಕ್ಷ ಏನು, ಸಿದ್ದರಾಮಣ್ಣ ಏನು, ಡಿ.ಕೆ. ಶಿವಕುಮಾರ್ ಅಂತ ಏನು, ಇವೆಲ್ಲವೂ ಗೊತ್ತಿದೆ ಸ್ವಾಮಿ. ನೀವೇನು ಹೇಳ್ಕೊಬೇಡ ಬಿಡಿ. ಮುಂದಿನ ದಿನಮಾನಗಳಲ್ಲಿ ಇನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿಗಳನ್ನು ಮಾಡ್ತೇವೆ, ಪಕ್ಷ ಸಂಘಟನೆ ಮಾಡ್ತೇವೆ. ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಪ್ರತಿ ಮನೆಗೂ ತಲುಪಿಸೋದು ಕೆಲಸವನ್ನು ಮಾಡ್ತೇವೆ. ಈ ಟಿ.ಎ.ಪಿ.ಸಿ.ಎಂ.ಎಸ್. ಏನು ನೀವು ಹಾಳು ಮಾಡಿದ್ರು ಅದರ ಕಟ್ಟುವಂಥ ಕೆಲಸವನ್ನು ನಾವು ಮುಂದೆ ಮಾಡ್ತೇವೆ. ಅದೇ ರೀತಿ ಕೂಡ ಇವತ್ತು ನಮ್ಮಲ್ಲಿ ನನಗೆ ಬಹುಶಃ ಕೋಆಪರೇಟಿವ್ ನನಗೆ ಅನುಭವ ಇಲ್ಲ. ಕೋಆಪರೇಟಿವ್ ಅನುಭವ ಇರ್ತಕ್ಕಂಥ ಇವತ್ತು ನಮ್ಮ ನಾರಾಯಣ ಸ್ವಾಮಣ್ಣ, ಎಸ್.ಕೆ. ನಾರಾಯಣ ಸ್ವಾಮಿ ಅವರು, ನಮ್ಮ ಕೃಷ್ಣೇಗೌಡರು, ಅರವಿಂದ್ ಅವರು, ಅನೇಕ ಮುಖಂಡರು ಇವತ್ತು ಕೋಆಪರೇಟಿವ್ ಅಲ್ಲಿ ಇವತ್ತು ಅನುಭವ ಇದ್ದಾರೆ. ಈ ಕೋಆಪರೇಟಿವ್ ವಿಚಾರದಲ್ಲಿ ಇವರೆಲ್ಲ ಏನು ಮಾರ್ಗದರ್ಶನ ಕೊಡ್ತಾರೋ ಆ ಮಾರ್ಗದರ್ಶನ ಸರ್ಕಾರ ಸೌಲಭ್ಯಗಳನ್ನು ಕೂಡ ಪಡೆದು ನೀವು ಹಾಳು ಮಾಡಿರ್ತಕ್ಕಂಥ ಈ ಸಂಸ್ಥೆಯನ್ನು ಕಟ್ಟಿ ಜನರಿಗೆ, ರೈತರಿಗೆ ಸಹಾಯ ಮಾಡೋ ಕೆಲಸವನ್ನು ನಾವು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತದೆ. ಹಾಗಾಗಿ ಇವತ್ತು ನಾವು ಗೆದ್ದಿದ್ದೀವಿ ಎಂದು ಬೀಗ್ತಾ ಇಲ್ಲ. ಇವತ್ತು ನಮಗೇನು ಈ ನಮ್ಮ ಎಲ್ಲ ಗೌರವಾಯುತ ನಿರ್ದೇಶಕರು ಕೂಡ ಸರ್ಕಾರ ನಮಗೆ ಜವಾಬ್ದಾರಿ ಕೊಟ್ಟಿದೆ. ಈ ಜವಾಬ್ದಾರಿಯನ್ನು ನುಣುಚಿಕೊಳ್ಳದೆ ನಾವು ಆಡಳಿತವನ್ನು ಮಾಡಿ ಈ ಮೀನಾಕ್ಷಿ ಅವರ ಕೈಯನ್ನು ಬಲಪಡಿಸಿ, ಹರೀಶ್ ಅವರ ಕೈಯನ್ನು ಬಲಪಡಿಸಿ, ಅವರೊಟ್ಟಿಗೆ ಇದ್ದು ನಮ್ಮ ತಾಲೂಕಲ್ಲಿ ಸಿಗಬೇಕಾದ ರೈತರಿಗೆ ಸಿಗಬೇಕಾಗಿರ್ತಕ್ಕ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡ್ತೇವೆ ಅನ್ನೋ ಮಾತನ್ನು ಹೇಳಿ ಇವತ್ತು ಚುನಾಯಿತ ಆಗಲಿಕ್ಕೆ ಸಹಕಾರ ಕೊಟ್ಟಂಥ ಗೌರವಾಯುತ ಮುಖ್ಯಮಂತ್ರಿಗಳಿಗೆ, ಸಹಕಾರ ಮಂತ್ರಿಗಳಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರಿಗೆ ಮತ್ತು ನಮ್ಮ ಎಲ್ಲ ಮುಖಂಡರಿಗೆ, ನಿರ್ದೇಶಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಟಿ.ಎ.ಪಿ.ಸಿ.ಎಂ.ಎಸ್ ಅಂತೇಳಿ ವಿರೋಧ ಪಕ್ಷದವರು ಬೀಗ್ತಕ್ಕಂಥ ಒಂದು ಸಂದರ್ಭವನ್ನು ನೀವು ನೋಡಿದ್ವಿ. ಇವತ್ತು ಅವತ್ತು ಇವತ್ತು ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದಾರೆ, 100ಕ್ಕೆ 100 ಕೂಡ ಇರ್ತಕ್ಕಂಥ ಸತ್ಯವಾಗಿರ್ತಕ್ಕಂಥ ಮಾತು.
ಸುಮಾರು 2 ಬಾರಿ 3 ಬಾರಿ ಯಾರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಇದ್ರ ಬಗ್ಗೆ ಅದನ್ನು ಆಳವಾಗಿ ಈಗಾಗಲೇ ಕೂಡ ಅವರೆಲ್ಲ ಕೂಡ ನೋಡಿದ್ದಾರೆ, ನಾವು ಕೂಡ ನೋಡಿದ್ದೇವೆ. ಹಂಗಾಗಿ ಯಾರು ಕೂಡ ಅಭಿವೃದ್ಧಿಯ ಪಥದಲ್ಲಿ ಇವತ್ತು ನಡಿಬೇಕಾದ್ರೆ ಇದ್ರ ಬಗ್ಗೆ ಯಾರು ಕೂಡ ಚಿಂತನೆ ಮಾಡಲಿಲ್ಲ ಅಂತಕ್ಕಂಥದ್ದನ್ನು. ಜೊತೆಗೆ ಇವತ್ತು ಮುಂದಿನ ಭವಿಷ್ಯ ಹೇಳಲಿಕ್ಕೆ ನಾವು ಯಾರು ಕೂಡ ಭವಿಷ್ಯಕಾರರಲ್ಲ, ಜ್ಯೋತಿಷ್ಕಾರರಲ್ಲ. ಇವತ್ತು ಅದು ಹಿಂಗಾಗ್ತದೆ ಹಂಗಾಗ್ತದೆ, ಇವರು ಮುಂದೆ ಏನಾಗ್ತದೆ ಅಂತ ಹೇಳಿ, ಇವರು ಮುಂದಿನ ಭವಿಷ್ಯ ಏನು ಅಂತ ಹೇಳಿ, ಅದರಿಂದ ಬೇರೆಯವರು ಟೀಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಯಾಕಂದರೆ ನಾನು ಹೇಳಲಿಕ್ಕೆ ನಾನು ಹಿಂದೆ ಇರ್ತಕ್ಕಂಥವ್ರು ನಾನು ನೋಡಬೇಕು, ಅದನ್ನು ಏನು ನೋಡದೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ಸೌಜನ್ಯವಾಗಿ ಇವತ್ತು ವರ್ತನೆ ಮಾಡಲಿ, ಜನರ ಮನವನ್ನು ಗೆಲ್ಲಲಿ, ಜನರ ಆಶೀರ್ವಾದವನ್ನು ಪಡೀಲಿ.
ನಮ್ಮ ಬಂಗಾರಪೇಟೆಯ ಟಿ.ಎ.ಪಿ.ಸಿ.ಎಂ.ಎಸ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆದಿದೆ. ಅದರಲ್ಲಿ ನಮ್ಮ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳಾದ ಮೀನಾಕ್ಷಮ್ಮ ಚಂದ್ರಪ್ಪ ಅವರು ಮತ್ತು ನಮ್ಮ ಮುಖಂಡರಾದ ಆನಾರ್ ರಮೇಶ್ ಅವರು ನಮ್ಮ ಶಾಸಕರ ಒಂದು ಆಶೀರ್ವಾದದಿಂದ ಎಲ್ಲ ಡೈರೆಕ್ಟರ್ಸು ಕೃಷ್ಣೇಗೌಡ ಇರ್ಬೋದು, ವೆಂಕಟೇಶಣ್ಣ ಇರ್ಬೋದು, 12ನೇ ತಾರೀಕೇನು ಎಲೆಕ್ಷನ್ ನಡೀತು. ಆವತ್ತು ನಾವು 5 ಜನ ಗೆದ್ವಿ. 4 ಜನ ಎ ಕ್ಲಾಸಲ್ಲಿ, ಬಿ ಕ್ಲಾಸಲ್ಲಿ ಮೀನಾಕ್ಷಮ್ಮ ಅವರು. ಆದರೆ ಅವತ್ತು ನೋಡಬೇಕು, ಬಿಜೆಪಿ ಅವರು, JDS ಅವರು ಅವತ್ತು ರಾತ್ರಿ ಅವರ ಆರ್ಭಾಟ ನೋಡೋಕ್ಕಾಗಿಲ್ಲ. ಅವ್ರು ಏನೋ ಕೇವಲ 2000 ಓಟಲ್ಲಿ ನಾವು ಸೋತಿದ್ದು 50-40 ಓಟುಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಸೋತಿರೋದು 20-30ರಿಂದ. ಅದ್ರಲ್ಲಿ ಅರ್ಧ ತಗೊಂಡ್ರೆ 20 ಓಟು 30 ಓಟು. ಅವತ್ತು ರಾತ್ರಿ ಅವ್ರನ್ನ ಹಿಡಿಯೋಕ್ಕಾಗಿಲ್ಲ. ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದೆ ಏನೋ ಇವರು ಈ ದೇಶದ ಪ್ರೈಮ್ ಮಿನಿಸ್ಟರ್ ಇವರೇ ಆಗ್ಬಿಟ್ಟಂಗೆ, ರಾಜ್ಯದ ಮುಖ್ಯಮಂತ್ರಿ ಇವರೇ ಆದಂಗೆ ಆಡ್ತಾ ಇದ್ರು ಬಿಜೆಪಿ ಮತ್ತು JDS ಎರಡು ಪಕ್ಷದವರು. ಇವತ್ತು ನಾವು ಅದನ್ನ ತೋರಿಸಿದ್ದೀವಿ. ದೇವರೊಬ್ಬರ ಮೇಲೆ ಇರ್ತಾರೆ. ಇವತ್ತು ನಮ್ಮದೇ ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ ಅಂತ ಹೇಳೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಒಂದು ಹೆಣ್ಣು ಮಗುಗೆ ಅಧ್ಯಕ್ಷರನ್ನ ಮಾಡಿದ್ದಾರೆ. ಇತಿಹಾಸ ಇದು. ಮೊದಲನೇ ಬಾರಿಗೆ ಟಿ.ಎ.ಪಿ.ಸಿ.ಎಂ.ಎಸ್. ಇತಿಹಾಸದಲ್ಲಿ ಒಂದು ಹೆಣ್ಣು ಮಗಳು ಅಧ್ಯಕ್ಷರಾಗಿದ್ದಾರೆ ಅಂದ್ರೆ ಅದು ನಮ್ಮ ಶಾಸಕರ ನೇತೃತ್ವದಲ್ಲಿ ಮೀನಾಕ್ಷಮ್ಮ ಅವರು. ಉಪಾಧ್ಯಕ್ಷರಾಗಿ ಇನ್ನೊಬ್ಬರ ಒಂದು SC ಅಭ್ಯರ್ಥಿನ ಮಾಡಿದ್ದಾರೆ ಅಂದ್ರೆ ಈ ಕ್ರೆಡಿಟ್ ನಮ್ಮ ಶಾಸಕರಿಗೆ ಹೋಗ್ಬೇಕು, ಎಂ ನಾರಾಯಣಸ್ವಾಮಿ ಅವ್ರಿಗೂ ಹೋಗ್ಬೇಕಾಗತ್ತೆ. ನಮ್ಮ ಪಕ್ಷದವರಾಗಿದ್ದೀವಿ, ಅದರಲ್ಲಿ ನಾವು ಬೇರೆಯವ್ರನ್ನ ದೂಷಣೆ ಮಾಡಲ್ಲ.
ಬೇರೆ ಪಕ್ಷದವ್ರು ಇವತ್ತು ಗೆದ್ದಿರ್ಬೋದು, ಅವ್ರು 7 ಜನ ಗೆದ್ದಿರ್ಬೋದು, ಜನ ಗೆದ್ದಿದ್ದೀವಿ, 5 ಜನ ಗೆದ್ದಿದ್ದೀವಿ. ಆದ್ರೆ ನಮ್ದೇ ಆಡಳಿತ ಇತ್ತು. ನಾವು ಶೇರ್ ಕಟ್ಟೋದ್ರಲ್ಲಿ ಅವತ್ತು ವಿಫಲ ಆಗಿದ್ದೀವಿ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಸರಿ ಮಾಡ್ಕೊಂತೀವಿ. ಮುಂದಿನ ದಿನಗಳಲ್ಲಿ ಏನ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪರಿಷತ್ ಬರುತ್ತೆ, ಡಿಸೆಂಬರ್ ಅಲ್ಲಿ ಗ್ರಾಮ ಪಂಚಾಯತಿ ಬರುತ್ತೆ, ಮತ್ತು ಪುರಸಭೆ, ನಗರಸಭೆ, ಅದು ಬಂಗಾರಪೇಟೆ ನಗರಸಭೆ ಅದು ಎಲೆಕ್ಷನ್ಸ್ ಬರುತ್ತೆ. ಇದರಲ್ಲಿ ನಮ್ಮ ಶಕ್ತಿ ಏನು, ಕಾಂಗ್ರೆಸ್ ಪಕ್ಷದ ಶಕ್ತಿ ಏನು, ನಮ್ಮ ಸಿದ್ದರಾಮಯ್ಯ ಅವರ 5 ಗ್ಯಾರಂಟಿಗಳ ಶಕ್ತಿ ಏನಂದ್ಬಿಟ್ಟು ನಾವು ತೋರಿಸ್ತೀವಿ. ಇದು ಕೇವಲ 2,000 ಮತಗಳು. ಮುಂದಿನ ದಿನಗಳಲ್ಲಿ 2 ಲಕ್ಷದ ಮತಗಳಲ್ಲಿ ನೀವು ನಮ್ಮ ಜೊತೆಗೆ ಬರ್ಬೇಕು ಎಲೆಕ್ಷನ್ಗೆ. ಆವತ್ತು ನಮ್ಮ ಶಕ್ತಿ, ಕಾಂಗ್ರೆಸ್ ಪಕ್ಷದ ಶಕ್ತಿ, ನಮ್ಮ ಶಾಸಕರ ಶಕ್ತಿ ಏನನ್ನೋದನ್ನ ನಾವು ಅದ್ರಲ್ಲಿ.